ಅಲ್ಲ, ಇವನೇನ್ ರಂಗ ನೋಡಿದ್ರು ನೋಡ್ದೋದಂಗೆ ಹೋಯ್ತಾವನಲ್ಲ. ಅದೇಕ ಮರೆಯ, ಅದಕ್ಕೆ ನೋಡಿದ್ರು ನೋಡ್ದೋದಂಗೆ ಹೋದಿಯೇ? ಏನೋ ಮರೆಯ? ಅಲ್ಲ ಕಣಪ್ಪ, ಬಾ ಕಾಪಿನಾರು ಕುಡಿವೆ. ಏ ನೋಡಿದ್ರು ನೋಡ್ದಂಗೆ ಹೋಯ್ತಾ ಕೂತಿದೀಯಲ್ಲ. ಹ್ಞೂ, ಕಾಪಿ ಕುಡಿತೀನಿ, ಕಾಪಿಯ ಕಾಪಿ ಕಣ್ಣಂಗೆ ಕುಂತೀನಲ್ಲ, ಬರಬಂದು ಕೂತದ್ ನನಗೆ. ಅದಕ್ಕೆ ಕಾಪಿ ಕುಡಿಯಕ್ ಬರ್ತೀನಿ ನಿನ್ ಮನೆಗೆ. ಸರಿ ಕಂದ್ ಬಿಡು, ನಾನೇನೋ ಮಾಡ್ದೆ ಮರಯ್ಯ, ಇದಕ್ಕೆ ಹಿಂಗ್ ಆಡ್ತಾ ಇದೀಯ ನೀನು? ಏನು ಸಾಕು ಹೋಗಪ್ಪ, ನಿನ್ನ ನಾಟಕ ಎಲ್ಲ ನಂಗೆ ಚಂದ ಗೊತ್ತು ಕಂತೆ. ನೀನು ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ತಂದು ಮಡ್ಗೋ ಬುದ್ಧಿ ನಂಗೇನು ಗೊತ್ತಿಲ್ಲ ಅನ್ಕೊಬಿಟ್ಟಿದೀಯಾ? ನಿನ್ ಬುದ್ಧಿ ಅನ್ ಕಂಡೇನಿ ಕಣ ಹೋಗು, ಗೊತ್ತು ಕಂತೆ ನಿನ್ ಬುದ್ಧಿ. ಅಲ್ಲ ಕಣ ಮರೆಯ, ಏನ್ ಮನೆಯಾಳ ಬುದ್ಧಿ ಕಲ್ತಿದೀಯ ನೀನು? ಏನೋ ಮರೆಯ, ಏನ್ ನಿಂದು? ಏನೋ ಏನು ಏನ್ ಹೇಳೋ ಮರೆಯ? ಏನ್ ನಾನು ಏನ್ ಮಾಡ್ದೆ ಬಿಟ್ಟು ಹಿಂಗ ಆಡ್ತಿದ್ದೀನಿ ನೀನು? ನಾನೇನೋ ಮಾಡ್ದೆ ಮರೆಯ? ಏನ್ ಮಾಡ್ದೆ ಏನ್ ಗೊತ್ತಿಲ್ವಾ? ಮದ್ವೆ ಮುರ್ದಿ ಕುಣ್ಸ್ಬಿಟ್ಟಲ್ಲ ಮರೆಯ, ಚಾಡಿ ಹೇಳಿ ಚಾಡಿ ಹೇಳಿ. ಅಲ್ಲ ಕಣ ಮರೆಯ, ನನ್ನ ಮಗಳಿಗೆ ತೋರಾಗ್ತಾನ ನೀನು, ರಾಜನ್ ಮಗನ್ ಮದುವೆ ಮಾಡ್ಕೊಂಡ ನೀನು, ಕೊನೆಗೆ ನಮ್ಮ ಮೊನ್ನೆ ಮದುವೆನೆ ಮುರಿದ್ಬಿಟ್ಟಲ್ಲ. ಒಳ್ಳೇದದ ನಿನ್ಗೆ. ಒಂದೇನಾರ ಒಂದು ಕಷ್ಟಪಟ್ಟು ಒಂದು ಕಲ್ಯಾಣ ಕಟ್ಟಿ ಅಂತಾರೆ. ನಿನ್ನಂತ ಇಂಥ ಬುದ್ಧಿಯ ಯಾರು ಕಲಿಬಾರ್ದು ಮಾತ್ರ. ಏನೋ ಮರೆಯ, ನಾನ್ಯಾಕ ಮುರಿಯಕ್ ಹೋಗನೆ? ನನ್ಗೆ ನಾನೇ ಬರೆಯೋ ಮರೆಯ, ನಾನ್ಯಾಕ ಮುರಿಯಕ್ ಹೋಗನೆ? ನೋಡು, ಇವೆಲ್ಲ ಮಾತ್ಕೊಳ್ಳೋ ನಂತ ಮಾಡ್ಬೇಡ ನೀನು, ಆಯ್ತಾ? ನೀನು ಮಾತ ವಾಪಸ್ ತಕೋ ನೀನು. ಯಾರ್ಗೆ ಹೇಳಂಗೆ ಹೇಳ್ತಾ ಇದ್ದೀ ಮರೆಯ ನೀನು? ನಿನಗೆ ಯಾಕನ ಮರೆಯ ಹೇಳೋದು, ಇನ್ಯಾರ್ಗೆ ಹೇಳೋನು? ನಿನ್ಗೆ ಹೇಳ್ತಾ ಇರೋದು. ನಿನ್ನಿಂದ ಇವತ್ತು ನನ್ನ ಮಗಳ ಮದುವೆ ಮುರಿತಲ್ಲ, ನಮ್ಗೆ ಎಷ್ಟು ಹೊಟ್ಟೆ ಉರಿಕಿದೆ. ಹೆಂಗೋ ರಾಜನ ಮನೆಗೆ ಮದುವೆ ಮಾಡಬೇಕು ಅಂತ ಅಷ್ಟು ಕನ್ಸ್ಕೊಂಡಿದ್ದೆ ನಾನು. ಎಲ್ಲ ನಿರಾಸೆ ಮಾಡ್ಬಿಟ್ಟಲ್ಲ ನೀನು. ಹೋಟ್ಲಿಗೆ ಹೋಗಿದ್ದ ನೀನು ತಾನೇ ಹೋಗಿ ತಂದಾಕ್ಬಿಟ್ಟು ತಮಾಷೆ ನೋಡಿದ್ದು, ಅದಕ್ಕೆ ತಾರೆ ಅವನು. ಇನ್ನು ಎರಡು ತಿಂಗಳಿದ್ದ ಮದುವೆ ಈಗಲೇ ಅರ್ಜೆಂಟ್ ಅರ್ಜೆಂಟಾಗಿ ಮದುವೆ ಮಾಡಿದ್ದು. ಸುಮ್ಕೋಗ ಮರೆಯ, ಋಣ ಸಂಬಂಧ ಯಾರಿಗ್ ಬಿಟ್ಟಿದ್ದು, ಯಾರ ಕೈ ಹೇಳಿ ಕೇಳಿ ಯಾರನೇಲಿ ಏನ ಏನು ಬರ್ದಿರ್ತದೋ ಅದೇ ಆಗೋದು ಕತೆ. ಯಾರು ಹೇಳಿದ್ರು ಅಷ್ಟೇ, ಯಾರು ಕೇಳಿದ್ರು ಅಷ್ಟೇ. ಸ್ವಲ್ಪನಾರ ಯಾ ಅರ್ಥ ಮಾಡ್ಕೊ ಮರೆಯ ನೀನು. ಓ ವೈದದೇನೋ ಮೊದಲೇ ವೆಣ್ಣ ಪ್ರೀತಿಸಿ ಎಲ್ಲ ಇದ್ದಾಗಿತ್ತಂತೆ, ರಗಳೆ ರಾಮಾಯಣ ಕೂತಿತ್ತಂತೆ. ಅದಕ್ಕೆ ಎಲ್ಲ ಅವ್ರು ಹೋಗಿ ಮಾಡ್ಕೊಳ್ಳೇಬೇಕು ಅಂತ ಹಠ ಬಿದ್ದು ಮಾಡ್ಕೊಂಡವ್ರೆ. ಅಂಥದ್ರಲ್ಲಿ ನೀನೇನೋ ಮರೆ ಹಿಂಗಡಿಗೆ. ಈಗ ಋಣ ಸಂಬಂಧ ಇತ್ತು, ವೇದ ಬೇರೆ ಕಡೆಗೆ ಮದುವೆ ಆಯ್ತು. ನಿನ್ನ ಮಗಳಿಗೂ ಎಲ್ಲಾರು ನೋಡಿ ಮಾಡಕ್ಕಾಯ್ತದೆ ಬಿಡು, ನಾನೇ ತೋರಾಕ್ತೀನಪ್ಪ. ತೋರಾಕಿ ಇಲ್ಲಿ ಗಂಟ ಮಾಡಿದ ಗನಂದಾರಿ ಕೆಲಸ ಸಾಕು, ಹೋಗಪ್ಪ ಹೋಗು, ಬಾಯಿ ಮುಚ್ಕೊಂಡು. ಜಾಸ್ತಿ ಮಾತ್ ಕಿತ್ತಾಡ್ಬೇಡ ನೀನು. ಅಲ್ಲ ಕಣೋ ಮರೆ, ಇದೇನ್ ಮರೆ ಹಿಂಗ್ ಬಂಡಾಟ ಆಡಿಯ ನೀನು? ಬಂಡಾಟ ದುಂಡಾಟ ಅಂತ ನನ್ನ ಪಡಗ್ ನನ್ನ ಮನೆ ಬಾಗಿಲು ಕೂತ್ಕೊಂಡು ನಾನೇನು ಬೋದ್ ನಾನು ನಿನ್ಗೆ ಆಡದ್ನಾ? ನಾನೇ ಚಾಡಿ ಹೇಳೋದು ನನಗೆ ಯಾಕೆ? ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನಂಗೇನು? ಒಳ್ಳೆ ಚೆನ್ನಾಗಿ ಮಾಡ್ತೀಯ ಕಣ್ ಮರೆಯ. ಈಗ ನೀನು ನಾನು ಸುಮ್ಮನಿದ್ದನ್ಗೆ ತೋರಾಕಿದ್ದು ನೀನೇ. ರಾಜನ ಮಗನ್ ಮಾಡ್ಕೋ, ಆಸ್ತಿ ಪಾಸ್ತಿ ಎಲ್ಲ ಆಯ್ತು, ನಿನ್ನ ಮಗಳು ಮಾಡು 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 ಅಂತ ಹಿಂಸೆ ಮಾಡಿದ್ದು ನೀನೇ.
ಅದಾದ್ಮೇಲೆ ಚಾಡಿ ಹೇಳಿ ಮದುವೆ ಮುರಿದಿದ್ದು ನೀನೇ. ಈಗ ನನ್ನ ಪಾಡ್ ನಾನು ಹೋಯ್ತೆ ಅಂತಾನೆ ಸುಮ್ ಬಾಯಿ ಮುಚ್ಕೊಂಡಿರ್ಬೇಕು ತಾನೆ ನೀನು. ಅದು ಬಿಟ್ಬಿಟ್ಟು ಯಾಕೆ ಹಿಂಗ್ ನೀನು ಕಾಲ್ ಕೆರ್ಕೊಂಡು ಜಗಳ ಬೀಳ್ತಾ ಇದೀಯ ನೀನು? ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳ ಬತ್ತೀಯಲ್ಲ ಯಾಕೆ? ಕಾಣ್ಸ್ಕೊಂಡಿದ್ದ ಮರೆಯ ನಾನು? ಅವ್ನು ಯಾರನ್ನ ಪ್ರೀತಿಸಾನೆ ಮದ್ವೆಕ್ಕಿಂತ ಮುಂಚೆಗೆ ಅಂತ ನಾನು ಕಂಡಿದ್ನ ನಾನು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆ. ನಾನೇನು ಅವ್ನು ನೋಡ್ದೆ ಮಣ್ಣ ಕಂಡ ನನಗೇನು ಗೊತ್ತು? ನೋಡ್ರಂಗ ಹೇಳ್ತೀನಿ ಕೇಳು. ಈಗ ಆಗಿದ್ದಾಯ್ತು, ಏನೋ ಋಣ ಸಂಬಂಧ ಇತ್ತು ಆಗೋದ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ ನೀನು. ನಿನ್ನ ಮಗಳಿಗೂ ಎಲ್ಲಾರು ಒಂದು ಗಂಡಿದ್ದೇ ಇರ್ತದೆ, ಹಾಗೆ ಆಯ್ತದೆ. ಸುಮ್ ಸುಮ್ ತಲೆ ಕೆಡ್ಸ್ಕೊಬೇಡ, ಹೋಗು ನೀನು. ಹೋಗ ಮರೆಯ, ನಿಮ್ಮಂತ ಬುದ್ಧಿನೇ ಕಲಿಬೇಕು ಕತೆ, ನಿಮ್ಮಂತ ಮನೆಯಾಳ ಬುದ್ಧಿನೇ ಕಲಿಬೇಕು ಕಣ. ನೋಡ್ಲಾರಂಗ ಜಾಸ್ತಿ ಹೊರ್ಕೊಂಡ್ರೆ ನೀನು ಎಗುರು ಎದ್ಗೋದ್ ಬಿಡ್ತೀನಿ ನಾನು. ಸುಮ್ ಬಾಯಿ ಮುಚ್ಕೊಂಡ್ ಮುಟ್ಟ ಮರೆ ನೋಡ್ತೀನಿ ನಾನು, ಮುಟ್ಟು ನೋಡ್ತೀನಿ. ಏನ ಮರೆ ಏನು? ಏಯ್ ಬುಡ್ಡ, ಬಿಡು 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 ಬಿಡು. ಏನು ನನಗೆ ನನಗೆ ಬಡ್ದ್ಯಾ? ಏನು ಏನು ನೀ ನೋವುನ ನನಗೆ ಬಂದ್ಯಾ? ನನ್ನ ಸುದ್ದಿಗೆ ಬಂದ್ಯಾ ನೀನು? ನನ್ನ ಸುದ್ದಿಗೆ ಬಂದ್ಯಾ? ನನ್ನ ಸುದ್ದಿಗೆ ಬಂದ್ಯಾ?
ಓ ಇದಕ್ರ ಮರೆಯ, ಇದಕ್ಕೆ ಹಿಂಗೆ ಹೊಡ್ದಾಡ್ತೈತ್ರಿ? ಬಿಡಿ ಬಿಡಿ ಅಲ್ಲ ಕಣ್ರ ಮರೆಯ, ಇದಕ್ರ.
ನೋವು ಹುಟ್ನೆ ಅನ್ಸ್ಬಿಡ್ತೀನಿ ಸುಮ್ಮನಿರಣ.
ಗೋವಿಂದಣ್ಣ ಸುಮ್ಕಿರ್ ನೀನು, ಸುಮ್ಕಿರ ರಂಗ ಸುಮ್ಕಿಲ್ಲ. ಇದಕ್ಲ ಏನಾಯ್ತು?
ಮುಂಡೆ ಮಗ ಇವನು ಎಂತ ಕೆಲಸ ಮಾಡೋನೆ ಗೊತ್ತಣ? ಬಾಳ್ ಬುರ್ಕ್ ನನ್ನ ಮಗ. ಮನೆ ಮನೆ ನೆಮ್ಮದಿ ಹಾಳು ಮಾಡ್ತಾನೆ ಕಣಣ್ಣ ಇವತ್ತು.
ಏನೋ ಮರೆಯ ಏನಾಯ್ತು, ಅದೇನಾಯ್ತು ಅಂತ ಬಾಯ್ ಬಿಟ್ಟು ಹೇಳು. ಬಾಯ್ ಬಿಟ್ರೆ ಹೇಳಿದ್ರಲ್ವ ಗೊತ್ತಾಗಕ್ಕೆ. ಯಾಕೋ ಮರೆಯ ಹಿಂಗಡಿ ನೀನು?
ಏನಣ್ಣ ನೋಡೋಣ ನೋಡೋಣ ಹೆಂಗ್ ಹೊಟ್ಟೆ ಉರ್ಸೋನು ಅಂದ್ಬಿಟ್ಟು ಇವನು ಅವನ ಮಕನ ಬಡಿಯ ಇವನ. ನನ್ನ ಮಗಳಿಗೆ ರಾಜನ ಮಗನ್ನ ತೋರಾಕಿದ. ಆ ತೋರಾಕ್ತಾನು ಇವನೇ. ಚಾಡಿ ಹೇಳಿ ಬೇರೆ ಕಡೆಗೆ ಮದುವೆ ಮಾಡಿಸ್ಬಿಟ್ನಲ್ಲ ಇವನು. ಎಂತ ಕರ್ಬ್ಲ ಇರ್ಬೇಕು ಹೇಳು. ಹೊಟ್ಟೆ ಉರಿ ಮಾಡ್ಕೊಂಡು ನನ್ನ ಮಗಳು ಚೆನ್ನಾಗಿರ್ತಾಳೆ ಅಂದ್ಬಿಟ್ಟು ಕರ್ಬುಲ್ ನನ್ನ ಮಗ ಈ ಕೆಲಸ ಮಾಡ್ಬಿಟ್ನಲ್ಲ, ನನ್ಗೆ ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ.
ಯಾಕೆ ಗೋವಿಂದಣ್ಣ ವಯಸ್ಸಾಗದೆ ತಿಳ್ಕೊಳ್ಕಸ್ತ ಹಿಂಗೆಲ್ಲ ಆಡ್ಬೇಕಾ ನೀನು?
ಅಣ್ಣ ನೀನು ಅವನ ಮಾತು ಕಟ್ಕೊಂಡು ಹೇಳ್ಬಿಡ ನೀನು. ಈ ಬಡ್ಡೆ ಇದೆ ಇವನು ಸರಿಲ್ಲ ಕಣಣ್ಣ. ನನ್ಗೇನಣ್ಣ ಗೊತ್ತು, ನಾನೇ ಹೇಳ್ದೆ ಮಾಡ್ಕೊ ಮಾಡು, ರಾಜನ ಮಗ ನೋಡಕ್ ಒಳ್ಳೆ ನಂಗೆ ಕಾಣ್ತಾನೆ, ಬದುಕು ಭಾಳ ಚೆನ್ನಾಗದೆ, ನಿನ್ನ ಮಗಳು ಅಚ್ಚುಕಟ್ಟಾಗಿ ಸೇರ್ಕೊತಾಳೆ ಅಂತ ಹೇಳಿದ್ದು ನಾನೇ. ಅವನ ಬಾಯಲ್ಲೇ ಬರ್ತದೆ. ಅದಾದ್ಮೇಲೆ ಗೊತ್ತಾಯ್ತು, ಅದೇನೋ ಒಯ್ದ ಬೇರೆ ಕಡೆ ಪ್ರೀತಿಸ್ಬಿಟ್ಟು ಹೆಣ್ಣಿಗೆ ಮೋಸ ಮಾಡಿ ಬಂದಿದ ಅಂತ. ಗೊತ್ತಾದ್ಮೇಲೆ ಅವ್ರ ಅವ್ವನ ಅವ್ರ ಅಪ್ಪನವೇ ಅವ್ರಿಗೆ ಮಾಡ್ಕೊಳ್ಳೋದ ಅನ್ನೋ ಲೆಕ್ಕದಲ್ಲಿ ಬಂದರು. ನಾನೇನಣ್ಣ ಮಾಡನೆ, ಅದಕ್ಕೆ ನಾನು ಜವಾಬ್ದಾರಿ ಹಾಕದ.
ಸರಿ ಬಿಡೋ ಮರೆಯ, ಇದ್ಯಾಕೋ ಮರೆಯ ಹಿಂಗಡಿಯ ನೀನು? ಆಯಿತು ಬಿಡು, ಈಗ ಅವ್ನ ಮದುವೆ ಆಗೇ ಹೋಯ್ತು, ಇನ್ನೇನು ಮಾಡೋಕ್ಕಾಗದು? ನಿನ್ನ ಮಗಳಿಗೂ ಎಲ್ಲಾರು ಒಂದು ಗಂಡು ಇರ್ತದೆ ನೋಡಿ ಮಾಡಿದ್ರಾಯ್ತು. ಅದಕ್ಕೆ ಈಗ ಜಗಳಾಡ್ಕೊಂಡು ಬಿದಿರಪ್ಪ ಅದಿರಪ್ಪ ಮಾಡ್ಕೊಂಡು ಏನು ನಿನ್ನ ಮಗಳನ್ನ ತರೋರು ಬರೋರಿಲ್ವಾ? ನೀನು ಹಿಂಗೆ ಆದಿರಪ್ಪ ಬಿದಿರಪ್ಪ ಮಾಡ್ಕೊಂಡು ನಿಂತ್ಕೊಂಡ್ರೆ ನಿಮ್ಮನ ನೀವೇ ಕಳ್ಕೊಂಡ್ರೆ ತರೋರು ತಂದರೋ ಬರೋರು ಬಂದರೋ ಏನು ಬುದ್ಧಿಲ್ವಾ ನಿನಗೆ?
ಹಂಗಲ್ಲ ಕಣಣ್ಣ, ತಿರ್ಗಾ ನೀನು ನನಗೆ ಬೈತಾ ಇದೆಯಲ್ಲ, ಅವ್ನು ಮಾಡಿರೋ ಸರಿ ಅಣ್ಣ, ಚಾಡಿ ಹೇಳಿರೋದು ಕಣ ನನ್ನ ಮಗಳು ಮಾಡ್ಕೋಬೇಡಿ ಅಂತ. ಅವರು ಹೆಂಗಾರು ಒಪ್ಕೊಳ್ಳೋರು. ಇವನು ಅರ್ಧ ಚಾಡಿ ಹೇಳಿ ಹೇಳಿ ಅದು ಎಲ್ಲನ ಅದ್ಗೆಡ್ಸಿರೋ ನೀವನೇ. ನಿಜವಾಗ್ಲೂ ನಾನು ಸುಳ್ಳು ಗಿಳ್ಳು ಹೇಳಕ್ಕಿಲ್ಲ ನಾನು. ಇವನೇನು ಸಾಮಾನ್ಯದ ಬಡ್ಡೆ ಅನ್ಕೊಂಡಿದ್ಯಣ್ಣ ಇವನ್ನ? ಅವ್ವ ಅವ್ವ ಅವ್ವ, ಏ ಬಡ್ಡೆದ ಗಿಡ್ಡೆದ ಅನ್ಬೇಡ ನಿಮ್ಮ ಅವ್ವನ, ಸರಿಯಾದ ಕೆಲಸಗಳಾಗೋಯ್ತವೆ.
ಹೋಗ್ರಂಗ ನೀನು, ಹೋಗು ಹೋಗು. ಸುಮ್ಮನೆ ಅದೇನಂಗೆ ಅದಿರಂಪ ಬಿದಿರಂಪ ಮಾಡ್ಕೊಬೇಡ್ದು ಹೋಗು. ನಿನ್ನ ಮಗಳ ಮಾನ ನೀನೇ ಬಿದಿಲಿ ನಿಂತ್ಕೊಂಡು ರಜಾಕ್ ಕೂತಿದ್ಯಲ್ಲ ನೀನು, ದಡ್ಡ ಬುದ್ಧಿವಂತನ ನೀನು, ಹಿಂಗೆಲ್ಲ ಆಡಾರ ನೀನು? ನಡಿ ಸುಮ್ಮನೆ ನೀನು.
ದರ್ದ್ರು ಬಡ್ಡೆ ಇದ್ನೇನ ನಾನು ಸೂದ್ಗಿದ್ದಿ ಬಂದ್ಬಿಟ್ಟು ನಾನು ಸುಮ್ಗಿಮ್ನೆ ಬಿಟ್ಕೊಡಕ್ಕಿಲ್ಲ ನಿನ್ನ ಹೇಳ್ತೇವ್ನಿ. ಓ ಅಲ್ಲ ತೋರಾಕ್ತೆ ನನ್ನ ಇಷ್ಟ ನನಗೆ ಗೊತ್ತಿತ್ತ ನನಗೆ ಇಷ್ಟೆಲ್ಲ ಆಗದೆ ಅಂದ್ಬಿಟ್ಟು. ಕಂಡಿದ್ದ ನಾನು ನಿಂಗೆಲ್ಲ ಆಗದೆ ಅಂದ್ಬಿಟ್ಟು. ನ್ಯಾಯವಾಗಿ ಬುದ್ಧಿ ಕಲಿಬೇಕು ಮನ್ಸ. ಏನು ಹಿಂಗೆ ಮಾನ ಮರುವುದಿಲ್ದವ್ದಾನೆ? ನೀನೇ ಸರಿಯಾ ಬುದ್ಧಿ ಕಲ್ತಿರೋ ನೀನು. ಓ ಲೋ, ಕಲಿಸ್ತೀನಿ ಕಣ, ಸಮಯ ಬರ್ಲಿ, ಯಾವ್ದಾರ ಒಂದು ಸರಿಯಾಗಿರೋ ಸಮಯ ಕಲಿಸ್ತೀನಿ ನೋಡ್ಲ ನಿನ್ಗೆ. ದರ್ದ್ರ ಬಡ್ಡೆ ಇದ್ನೆ.
ಏ ಹೋಗು ಹೋಗು ಗೋವಿಂದಣ್ಣ, ನೀನು ಯಾಕೆ ಅವ್ನು ನಿಂತ್ಕೊಂಡಿಯ ನೀನು? ಹೋಗು ಸುಮ್ಮನೆ. ಅಲ್ಲ ಕಣಪ್ಪ, ನಿನ್ಗೆ ಯಾಕೆ ಬೇಕು ಇವೆಲ್ಲ ವಯಸ್ಸಾದ ಕಾಲದಲ್ಲಿ? ಅಲ್ಲ ಗುದ್ಮುರಿ ನಿಂತಿದ್ರಲ್ಲ ಇಬ್ಬರೂ, ಏನೋ ಆಯ್ಕೆ ಪಾಯ್ಕೆ ಬಿದ್ದೇ ಬಿಡ್ತು, ಏನಾದ್ರು ಹೆಚ್ಚು ಕಮ್ಮಿ ಆಗೇ ಬಿಡ್ತು, ಏನು ಮಾಡಿ ಆಮೇಲೆ? ಹಾಂ, ಇಲ್ಲ ಅವ್ನಿಗೆ ಹೆಚ್ಚು ಕಮ್ಮಿ ಆದದೋ ಇಲ್ಲ ನಿನ್ಗೆ ಹೆಚ್ಚು ಕಮ್ಮಿ ಆದದೋ, ಏ ಲಾಸ್ ಐತಾನೆ. ಅವೆಲ್ಲ ಯಾಕೋ ಬೇಕು? ಸುಮ್ಮನೆ ಚೆನ್ನಾಗಿರೋದು ಚೆನ್ನಾಗಿರ್ಬೇಕು ತಾನೆ ನೀನು.
ಅಲ್ಲ ಕಣ ಮರೆಯ, ನಾನೇ ಹೇಳ್ದೆ ನಿಜ, ಅಯ್ಯೋ ಏನೋ ಒಂದು ಒಳ್ಳೆ ಕಡೆಗೆ ಸೇರ್ಕತ್ತದೆ ಅಂತ ನಾನು ಹಂಗೆ ಆಸೆ ಮಾಡಿದೆ. ಈಗ ಅಲ್ಲಿ ಒಳಗೆ ಸರಿ ಇಲ್ದೋದಾಗ ನಾನೇನು ಮಾಡಂಗಿದ್ದದು ಹೇಳಿ ನೀನೇ. ಇವನ್ ಬಂದು ನಾನು ಕೂಡ ಜಗಳ ಬಿದ್ರೆ ಇವನ್ಗೇನು ಸಿಕ್ಕೋದು ಪ್ರಯತ್ನ, ಇವನ್ಗೇನು ಉಪಯೋಗ ಸಿಕ್ಕೋದು? ಹಿಂಗ ಇವನ್ ಬುದ್ಧಿ ಕಲಿಯೋದು ಹೇಳಿ ನೀನೇ. ತಪ್ಪಾಗಿರಬೇಕಾದ್ರೆ ನೀನು ತಪ್ಪು ಅಂತ ಉಗಿ ಉಗಿಸ್ಕೊತೀನಿ, ನಾನೇನು ಬೇಜಾರು ಮಾಡ್ಕೊಳಕ್ಕಿಲ್ಲ ನಾನು. ಇವನು ಈ ಥರ ಏನಿಲ್ಲ ಅಂತಿಲ್ಲ, ಎಲ್ಲಿ ಸಿಕ್ಕಿದ್ರು ಇವನು ಗುದ್ಮುರಿಗೆ ಬರ್ತಾನಲ್ಲ ನನಗೆ, ನನ್ನ ಜೊತೆ ಇವ್ನು ಗುದ್ಮುರಿಗೆ ಬರ್ಬೋದಾ ಹೇಳು ನೀನೇ.
ಆಯಿತು ಹೋಗು, ಅವ್ನ ಕುಟೆ ನಿಂತ್ಕೊಂಡೆ ತಗೆ, ಸುಮ್ಮನೆ ತಗೆ, ಎಷ್ಟು ಇದು ಮಾಡಿದ್ರು ಅಷ್ಟೇ, ತಲೆಗೆಡ್ಸ್ಕೊಬೇಡ, ಹೋಗು ಹೋಗು.
ಅಲ್ಲ ಕಣ ಮರೆ, ನನ್ನ ಪಡ ನನ್ನ ಜಗಲ ಮೇಲೆ ಕೂತಿರೋನ ಕೂತ್ಕೊಳಕ್ ಬಿಡ್ದಾನೆ, ಕಾಲ್ ಕೆರ್ಕೊಂಡು ಜಗ್ಲಕ್ಕೆ ಬಂದಾನಲ್ಲ ಬಡ್ಡಿ ಇದ್ದ ನೋಡು. ಧರ್ಮಕ್ಕೆ ಎಲ್ಲಿ ಕಾಲ ಇದ್ದದು, ನಾನೇನೋ ಒಂದು ಒಳ್ಳೆ ಕಡೆ ತೋರಾಕದಂತ ತೋರ್ದೆ, ನನಗೇನು ಗೊತ್ತು ಹಿಂಗಾಯ್ತದೆ ಅಂದ್ಬಿಟ್ಟು ಕಂಡಿದ್ದಾನ ನಾನು. ಎಂಥ ಬಡ್ಡೆ ಇರ್ಬೇಕು ನೋಡು, ದರದ್ರ ಬಡ್ಡೆ ಇದ್ನೇನ. ಇರಲಿ ಇರಲಿ, ಕಲಿಸ್ತೀನಿ, ನನಗೆ ಗೊತ್ತು ಕಲಿಸ್ಬೇಕು ಹೆಂಗೆ ಕಲಿಸ್ಬೇಕು ಅಂತ ಕಲಿಸ್ತೀನಿ ನೋಡು.
ಹೋಗೋಣ ತಗೆ, ಅವ್ನ ಕುಟೆ ಏನ ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.